ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಆದರದ ಸುಸ್ವಾಗತ. ಈವರೆಗೆ ಜ್ಯೋತಿಷ್ಯವನ್ನು ಹೇಗೆ ಹೇಗೆ ನೋಡಬೇಕು, ಏನೇನು ತಿಳ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಬಂದಿದ್ದೆ. ಮುಂದುವರೆದ ಭಾಗದಂತೆ ಈ ದಿನ ಕೆಲವು ವಿಚಾರಗಳನ್ನು ನಿಮಗೆ ತಿಳಿಸ್ತಾ ಇದ್ದೇನೆ. ಅದಕ್ಕೂ ಮೊದಲು ಈವರೆಗೆ ಸಬ್ಸ್ಕ್ರೈಬ್ ಆದಂಥ ನಿಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ನಮನಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಕೇಳ್ಕೊಳ್ತಾ ಇದ್ದೇನೆ. ಜ್ಯೋತಿಷ್ಯವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ವಿಶ್ಲೇಷಣೆ ಮಾಡಬೇಕು ಅಂತಂದರೆ ಹಲವಾರು ವಿಚಾರಗಳನ್ನು ತಿಳ್ಕೋಬೇಕು ಅಂತ ಈವರೆಗೆ ಹೇಳಿದ್ದೆ. ಅದರಲ್ಲಿ ಈಗ ನಿಮಗೆ ಗೊತ್ತಿರುವಂತೆ ತ್ರಿಕೋಣ ಭಾವಗಳು, ಕೇಂದ್ರ ಭಾವಗಳು ಇವನ್ನೆಲ್ಲ ತಿಳ್ಕೊಬೇಕಾಗುತ್ತೆ. ಅದರ ಪ್ರಕಾರವಾಗಿ ನಾನು ಈ ದಿನ ನಿಮಗೆ ಕೆಲವು ವಿಚಾರಗಳನ್ನು ತಿಳಿಸ್ತಾ ಇದ್ದೇನೆ. ಮೊದಲನೇದಾಗಿ ತ್ರಿಕೋಣ ಭಾವಗಳು ಅಂದರೆ 1, 5, 9 ಈ ಮನೆಯಲ್ಲಿ ಯಾವ ಗ್ರಹಗಳಿವೆ, ತ್ರಿಕೋಣದಲ್ಲಿ ಯಾವ ಗ್ರಹಗಳಿವೆ, ಅವು ಯಾವ ರೀತಿಯ ಫಲ ಕೊಡುತ್ತವೆ ಅಂತ ತಿಳ್ಕೋಬೇಕು. ಜ್ಯೋತಿಷ್ಯದಲ್ಲಿ ತ್ರಿಕೋಣ ಭಾವಗಳಲ್ಲಿ ಯಾವುದೇ ಗ್ರಹಗಳಿರಲಿ ಅವು ಅತ್ಯಂತ ಶುಭವಾದಂತಹ ಫಲಗಳನ್ನು ನೀಡುತ್ತೆ. ಹಾಗೆಯೇ ಕೇಂದ್ರ ಗ್ರಹಗಳು ಅಂತಂದರೆ 1, 4, 7, 10 ಈ ನಾಲ್ಕು ಮನೆಗಳು ಕೇಂದ್ರ ಭಾವಗಳಾಗಿರುತ್ತವೆ. ತ್ರಿಕೋಣ ಭಾವಗಳು ಅಂದರೆ 1, 5, 9 ಯಾವುದೇ ಗ್ರಹಗಳಿದ್ರೂ ಕೂಡ ಅವು ಶುಭ ಫಲಗಳನ್ನು ಕೊಡುತ್ತೆ. ಆದರೆ ಕೇಂದ್ರ ಭಾವದಲ್ಲಿ 1, 4, 7, 10 ಈ ಭಾವದಲ್ಲಿರುವಂತಹ ಗ್ರಹಗಳು ಕ್ರೂರ ಗ್ರಹಗಳಾಗಿದ್ದರೆ ಶುಭ ಫಲವನ್ನು ಕೊಡುತ್ತವೆ. ಅಶುಭ ಗ್ರಹಗಳಾಗಿದ್ದರೆ, ಶುಭ ಗ್ರಹಗಳಾಗಿದ್ದರೆ ಅಶುಭ ಫಲವನ್ನು ಕೊಡುತ್ತೆ. ಶುಭ ಗ್ರಹಗಳು ಅಂತಂದರೆ ಯಾರು? ಬುಧ, ಗುರು, ಶುಕ್ರ, ಚಂದ್ರ. ಅಶುಭ ಗ್ರಹಗಳು ಶನಿ, ರವಿ, ಕುಜ, ಹೀಗೆ ಇವು ಅಶುಭ ಗ್ರಹಗಳನ್ನಿಸ್ಕೊಳ್ಳುತ್ತೆ. ಹಾಗಾಗಿ ಶುಭ ಗ್ರಹಗಳು ಕೇಂದ್ರ ಸ್ಥಾನಗಳನ್ನು ಹೊಂದಿದಾಗ ಅವು ಅಶುಭ ಫಲಗಳನ್ನು ಮತ್ತು ಅಶುಭ ಗ್ರಹಗಳು ಶುಭ ಕೇಂದ್ರ ಸ್ಥಾನಗಳನ್ನು ಹೊಂದಿದಾಗ ಶುಭ ಫಲಗಳನ್ನು ಕೊಡುತ್ತೆ. ಅದು 1, 4, 7, 10. ಅದರ ನಂತರ ಇನ್ನೂ ಒಳ್ಳೆಯ ಫಲವನ್ನು ಕೊಡುವಂತಹ ಗ್ರಹಗಳು ಯಾವ ಮನೆಯಲ್ಲಿ ಇದ್ದರೆ ಕೊಡುತ್ತವೆ ಅಂತ ತಿಳ್ಕೊಳ್ಳಬೇಕಾಗತ್ತೆ. ಅದಕ್ಕೆ ಉಪಚಯ ಸ್ಥಾನಗಳು 3, 6, 10, 11. 3, 6, 10, 11 ಅಲ್ಲಿ ಇರುವಂತಹ ಗ್ರಹಗಳು ತ್ರಿಕೋಣ ಭಾವದಲ್ಲಿ ಇರುವಂತಹ ಗ್ರಹಗಳ ರೀತಿಯಲ್ಲಿಯೇ ಅತ್ಯುತ್ತಮ ಫಲಗಳನ್ನು ಅವು ನೀಡುತ್ತವೆ. 3, 6, 10, 11 ಇದು ಉಪಚಯ ಸ್ಥಾನ ಅಂತ ಹೇಳಿ ಕರೀತಾರೆ. ಇಂತಹ ಗ್ರಹ, ಈ ಮನೆಯಲ್ಲಿರುವಂತಹ ಗ್ರಹಗಳು ಅತ್ಯಂತ ಶುಭ ಫಲಗಳನ್ನು ಕೊಡುತ್ತೆ. ಹಾಗೆ ದುಸ್ಥಾನಗಳು ಅಂತಂದರೆ 6, 8, 12. ನೀವು ಕನ್ಫ್ಯೂಸ್ ಆಗಬೇಡಿ. ಉಪಚಯ ಸ್ಥಾನದಲ್ಲಿ 3, 6, 10, 11 ಬಂದಿದೆ, ದುಸ್ಥಾನದಲ್ಲೂ 6, 8, 12 ಬಂದಿದೆ, 6 ಬಂದಿದೆಯಲ್ಲ, ಅಲ್ಲಿ ಬಂದಿದೆ ಇಲ್ಲೂ ಬಂದಿದೆ ಅಂತ ಅಂದ್ಕೊಂಡ್ರೆ ಕೆಲವು ಸಂದರ್ಭದಲ್ಲಿ 6 ಶುಭ ಫಲಗಳನ್ನು ಕೊಡುತ್ತೆ. ಶುಭ ಫಲ ಕೊಡುವಂತಹ ಸಂದರ್ಭಗಳು ಅಂದರೆ ಒಳ್ಳೆಯ ವೃತ್ತಿ, ನೌಕರಿ, ಸೇವೆ, ಈ ಥರದ ಒಳ್ಳೆಯ ಫಲಗಳನ್ನು ಕೊಡುತ್ತೆ. ದುಷ್ಟ ಫಲಗಳು ಅಂತಂದಾಗ ರೋಗ, ರುಜಿನ, ಸಾಲ, ಶತ್ರು ಇವುಗಳನ್ನು ಕೊಡುವಂತಹ ಮನೆ ಆಗಿರುತ್ತೆ. ಅದು ಆ ಆರನೇ ಮನೆ ಶುಭ ಗ್ರಹಗಳ ಜೊತೆಯಲ್ಲಿದ್ದಾಗ ಅಥವಾ ಶುಭ ಭಾವದ ಜೊತೆಗಳಿದ್ದಾಗ ಅದು ಶುಭ ಫಲವನ್ನು, ಅಶುಭ ಭಾವದ ಜೊತೆಯಲ್ಲಿದ್ದಾಗ ಅಶುಭ ಫಲವನ್ನು ಅದು ನೀಡುವುದಕ್ಕೆ ಶಕ್ತವಾಗಿರುತ್ತೆ. ಈ ರೀತಿಯಲ್ಲಿ ನೀವು ಅದನ್ನು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಅದು ಬಿಟ್ಟು ಬೇರೆ ರೀತಿಯಲ್ಲಿ ಕನ್ಫ್ಯೂಸ್ ಆಗಿ ನೀವು ಒಂದು ಭಾವಕ್ಕೆ ಇನ್ನೊಂದು ಭಾವವನ್ನು ವ್ಯತಿರಿಕ್ತವಾಗಿ ಅರ್ಥ ಮಾಡಿಕೊಂಡ್ರೆ ಅದು ಜ್ಯೋತಿಷ್ಯ ತಪ್ಪಾಗ್ಬಿಡುತ್ತೆ. ಅದಕ್ಕಾಗಿ ಇದರ ಕಡೆಗೆ ಗಮನ ಹರಿಸುವುದು ಅತ್ಯಂತ ಉತ್ತಮ. ಇಲ್ಲಿ ದುಸ್ಥಾನ 6, 8, 12. ಈ 6, 8, 12ರಲ್ಲಿರುವಂಥದ್ದು ಯಾವಾಗಲೂ ಅಶುಭ ಫಲಗಳನ್ನೇ ಹೆಚ್ಚಾಗಿ ಆ ವ್ಯಕ್ತಿಗೆ ನೀಡುತ್ತವೆ. ಆ ಭಾವದಲ್ಲಿ ಯಾವುದೇ ಗ್ರಹಗಳಿರಲಿ, ಗ್ರಹಗಳು ಯಾವುದೇ ಆಗಿರಲಿ, ಆ ಗ್ರಹಗಳು ಅಶುಭ ಫಲಗಳನ್ನು ನೀಡುತ್ತವೆ. ಅದರ ನಂತರ ಪಣಪರ. ಪಣಪರ ಅಂತಂದರೆ 2, 5, 8, 11. 2, 5, 8, 11ರಲ್ಲಿರುವಂತಹ ಗ್ರಹಗಳನ್ನು ಪಣಪರ ಅಂತ ಕರೀತಾರೆ. ಈ ಪಣಪರದಲ್ಲಿರುವಂತಹ ಗ್ರಹಗಳು ವಯಸ್ಸಿನ ಮಧ್ಯಭಾಗದಲ್ಲಿ ಶುಭನೋ ಅಶುಭನೋ ಫಲಗಳನ್ನು ಕೊಡೋದಕ್ಕೆ ಇವು ಶಕ್ತವಾಗಿರುತ್ತವೆ. ಇವು ಇಲ್ಲಿರುವಂತಹ ಗ್ರಹಗಳು ವಯಸ್ಸಿನ ಮಧ್ಯಭಾಗದಲ್ಲಿ ಪ್ರತಿಯೊಬ್ಬ ಒಬ್ಬ ವ್ಯಕ್ತಿಗೆ 100 ವರ್ಷ ಅಂತಂದರೆ ಆತನಿಗೆ 50 ವರ್ಷ ಆದಾಗ ಅವು ತಮ್ಮ ಪ್ರಭಾವವನ್ನು ಕೊಡಲಿಕ್ಕೆ ಪ್ರಾರಂಭ ಆಗ್ತವೆ, ತಮ್ಮ ಕೆಲಸವನ್ನು ತಾವು ನಿರ್ವಹಿಸ್ತವೆ. ಅದನ್ನು ದಶಾಭುಕ್ತಿಯಲ್ಲಿ ಬಂದಾಗ ಚಿಂತಿಸಬೇಕಾಗುತ್ತೆ. ನಂತರ ಇನ್ನೊಂದು ಇದೆ ಅಪೋಕ್ಲಿಮ ಅಂತೇಳಿ. ಅಪೋಕ್ಲಿಮ ಅಂತಂದರೆ 3, 6, 9, 12. 3, 6, 9, 12ನೇ ಮನೆಯಲ್ಲಿರುವಂತಹ ಗ್ರಹಗಳನ್ನು ಅಪೋಕ್ಲಿಮ ಅಂತ ಕರೀತಾರೆ. ಇವು ಪ್ರತಿಯೊಬ್ಬ ಮನುಷ್ಯನಲ್ಲಿ ವಯಸ್ಸಿನ ಅಂತ್ಯ ಭಾಗದಲ್ಲಿ ಇವುಗಳ ಫಲಗಳನ್ನು ಅವು ನೀಡಲಿಕ್ಕೆ ಪ್ರಾರಂಭ ಆಗುತ್ತೆ. ಆದರೆ ದಶಾಭುಕ್ತಿಯಲ್ಲಿ ಈ ಮನೆಗಳು ಕೆಲಸ ಮಾಡ್ತಾ ಇರಬೇಕು, ದಶಾಭುಕ್ತಿಯಲ್ಲಿ ಬಂದಿರಬೇಕು. ಆಗ ಮಾತ್ರ ಇದರ ಫಲಗಳನ್ನು ನೀವು ವಿಶ್ಲೇಷಣೆ ಮಾಡಲಿಕ್ಕೆ ಸಾಧ್ಯ. ಇದರ ನಂತರ ಕೆಲವು ಲಗ್ನಗಳಿಗೆ ಸೌಮ್ಯ ಗ್ರಹ ಅಥವಾ ಶುಭ ಗ್ರಹ, ಯೋಗಕಾರಕ ಗ್ರಹ, ಕ್ರೂರ ಗ್ರಹ ಮತ್ತು ಮಾರಕ ಗ್ರಹಗಳು ಅಂತ ಹೇಳಿ ವಿಭಾಗ ಮಾಡಿದ್ದಾರೆ. ಈಗ ಅದನ್ನು ಇಲ್ಲಿ ನಾನು ಬರೆದಿದ್ದೇನೆ, ಒಂದೊಂದಾಗಿ ತಿಳಿಸ್ತಾ ಇದ್ದೇನೆ. ಮೊದಲನೇದಾಗಿ ಮೇಷ ಲಗ್ನ. ಮೇಷ ಲಗ್ನಕ್ಕೆ ಶುಭ ಗ್ರಹಗಳು ರವಿ, ಕುಜ, ಗುರು. ಮೇಷ ಲಗ್ನಕ್ಕೆ ಯೋಗಕಾರಕರು ಯಾರೂ ಇಲ್ಲ. ಯೋಗಕಾರಕರು ಯಾಕಿಲ್ಲ ಅಂತಂದ್ರೆ, ಯೋಗಕಾರಕರು ಆಗಬೇಕು ಅಂತಂದ್ರೆ ಕೇಂದ್ರಾಧಿಪತ್ಯ ಮತ್ತು ತ್ರಿಕೋಣಾಧಿಪತ್ಯ ಅಂದರೆ 1, 5, 9, 1, 4, 7, 10 ಈ ಎರಡೂ ಮನೆಗಳನ್ನು ಹೊಂದಿರುವಂತಹ ಗ್ರಹಗಳು ಬಂದಾಗ ಅವು ಯೋಗಕಾರಕ ಅನಿಸ್ಕೊಳ್ತವೆ. ಮೇಷ ಲಗ್ನಕ್ಕೆ 4ರ ಅಧಿಪತಿ ಚಂದ್ರ ಒಂದೇ ಮನೆ, 5ರ ಅಧಿಪತಿ ಸೂರ್ಯ ಒಂದೇ ಮನೆ, ಇದು ಕೇಂದ್ರ, ಇದು ತ್ರಿಕೋಣ. ಹಾಗೆ 9ರ ಅಧಿಪತಿ ಗುರು, ಇದು ಕೂಡ ಒಂದೇ ಮನೆ ಆಗುತ್ತೆ. 7ರ ಅಧಿಪತಿ ಶುಕ್ರ ಮತ್ತು ಇದು ಎರಡನೇ ಮನೆ ಆಗುತ್ತೆ. ಹಾಗಾಗಿ ಇದಕ್ಕೂ ಕೂಡ ಕೇಂದ್ರಾಧಿಪತ್ಯ ಮತ್ತು ತ್ರಿಕೋಣಾಧಿಪತ್ಯ ಸಿಗೋದಿಲ್ಲ. ಹಾಗಾಗಿ ಇಲ್ಲಿ ಯಾವ ಯೋಗಕಾರಕರು ಈ ಮೇಷ ಲಗ್ನಕ್ಕೆ ಇರೋದಿಲ್ಲ. ಇದಕ್ಕೆ ಇದೇ ಮೇಷ ಲಗ್ನಕ್ಕೆ ಕ್ರೂರ ಗ್ರಹಗಳು ಶುಕ್ರ, ಬುಧ, ಶನಿ ಇವು ಅಶುಭ ಕೆಲಸವನ್ನ ನಿರ್ವಹಿಸ್ತವೆ. ಆದರೆ ದಶಾಭುಕ್ತಿಯಲ್ಲಿ ಮನೆಗಳು ಯಾವ ಭಾವವನ್ನು ಹೊಂದಿದವೆ ಅನ್ನುವಂಥ ಆಧಾರದ ಮೇಲೆ ಅದರ ಕ್ರೂರತ್ವ ಪ್ರಕಟ ಆಗುತ್ತೆ. ಶುಭ ಭಾವದಲ್ಲಿದ್ದಾಗ ಆ ಕ್ರೂರತ್ವವನ್ನು ನೀವು ಮರಿಬೇಕಾಗುತ್ತೆ. ಆವಾಗಲೂ ಕೂಡ ಅಶುಭ ಫಲಗಳನ್ನು ಕೊಡುತ್ತೆ ಅಂದರೆ ಇಲ್ಲ, ಅದು ಶುಭ ಫಲಗಳನ್ನು ಕೊಡುವುದಕ್ಕೆ ಯೋಗ್ಯ ರೀತಿಯಲ್ಲಿದ್ದಾಗ, ನಾನೀಗ ಮೊದಲೇ ಹೇಳಿದೆ, ತ್ರಿಕೋಣ, ಕೇಂದ್ರ, ಉಪಚಯ, ದುಸ್ಥಾನ, ಪಣಪರ, ಅಪೋಕ್ಲೇಮ ಇವುಗಳನ್ನು ಗಮನದಲ್ಲಿಟ್ಟುಕೊಂಡು ನಂತರ ಈ ಕ್ರೂರ ಗ್ರಹಗಳು ಯಾವ ಭಾವದಲ್ಲಿವೆ ಅನ್ನೋದನ್ನು ಮನದಟ್ಟು ಮಾಡಿಕೊಂಡು ನಂತರ ಅವು ಕ್ರೂರವೋ ಸೌಮ್ಯವೋ ತಟಸ್ಥವೋ ಅನ್ನೋದನ್ನು ನೀವು ನೋಡಬೇಕಾಗತ್ತೆ. ಕೊನೆಯದಾಗಿ ಮಾರಕ ಗ್ರಹಗಳು. ಈ ಮಾರಕ ಗ್ರಹಗಳು ಅಂತಂದರೆ ಮೇಷ ಲಗ್ನಕ್ಕೆ ಬುಧ ಮತ್ತು ಶನಿ. ಮಾರಕ ಗ್ರಹಗಳು ಯಾವಾಗಲೂ ಅವಸಾನವನ್ನು ನೀಡುತ್ತವೆ. ಅಂದರೆ ವ್ಯಕ್ತಿಗೆ ಮರಣಕಾಲವನ್ನು ಗುರುತಿಸುವುದಕ್ಕೆ ಬುಧ ಮತ್ತು ಶನಿ ಮೇಷ ಲಗ್ನಕ್ಕೆ ಕಾರಕರಾಗಿರುತ್ತಾರೆ. ಅದರಂತೆ ವೃಷಭ ಲಗ್ನಕ್ಕೆ ರವಿ, ಕುಜ, ಬುಧ, ಶನಿ ಸೌಮ್ಯ ಗ್ರಹಗಳು. ಶನಿ ಯೋಗಕಾರಕ ಗ್ರಹ. ಯೋಗಕಾರಕ ಗ್ರಹದಿಂದ ಯೋಗ ಸ್ಥಾನದಲ್ಲಿದ್ದಾಗ ಯೋಗ್ಯ ಫಲಗಳನ್ನು ಶನಿ ನೀಡ್ತಾನೆ. ಅದೇ ಆತ ದುಸ್ಥಾನದಲ್ಲಿ ಏನಾದರೂ ಕುಳಿತಿದ್ದರೆ ಆ ಯೋಗಕ್ಕೆ ಭಂಗ ಉಂಟಾಗುತ್ತೆ. ಅದನ್ನು ಕೂಡ ನೀವು ಗಮನದಲ್ಲಿಟ್ಕೋಬೇಕು. ಯೋಗಕಾರಕ ಅಂದ್ಕೂಡಲೇ ಯಾವ ಎಲ್ಲ ಸಮಯದಲ್ಲೂ ಕೂಡ ಅವರು ಯೋಗವನ್ನು ನೀಡ್ತಾರೆ ಅಂತೇಳಿ ಖಂಡಿತ ಇಲ್ಲ. ಅದನ್ನೇ ಹೆಚ್ಚಾಗಿ ತಪ್ಪಾಗಿ ಭಾವಿಸೋದುಂಟು. ನಮಗೆ ನಮ್ಮ ಲಗ್ನಕ್ಕೆ ಇಂಥ ಗ್ರಹಗಳು ಯೋಗಕಾರಕರು ಬಹಳ ಒಳ್ಳೇದು ಮಾಡ್ತವೆ ಅಂತೇಳಿ ನೀವು ಆ ರೀತಿ ಭಾವನೆ ಮಾಡ್ಕೊಂಡಿದ್ರೆ ಅವು ಕುಳಿತಿರುವಂಥ ಜಾಗ ಯಾವುದು ಅಂಥೇಳಿ ನೀವು ಮೊದಲು ಪರಿಗಣಿಸಬೇಕಾಗುತ್ತೆ. ಅದರ ಪ್ರಕಾರದಲ್ಲಿ ಅವುಗಳ ಕಾರ್ಯಕ್ಷಮತೆ ಉಂಟಾಗುತ್ತೆ. ಇನ್ನು ಕ್ರೂರ ಗ್ರಹಗಳು ಯಾವುವು? ವೃಷಭ ಲಗ್ನಕ್ಕೆ ಚಂದ್ರ, ಗುರು, ಶುಕ್ರ. ಮಾರಕರು ಗುರು, ಶುಕ್ರರು. ಮಿಥುನ ಲಗ್ನಕ್ಕೆ ಸೌಮ್ಯ ಶುಕ್ರ, ಶನಿ, ಯೋಗಕಾರಕ ಶುಕ್ರ, ಶನಿ, ಕ್ರೂರ ರವಿ, ಕುಜ, ಗುರು, ಮಾರಕ ಕುಜ, ಗುರು. ಕಟಕ ಲಗ್ನಕ್ಕೆ ಕುಜ, ಗುರು ಸೌಮ್ಯರು, ಕುಜ ಯೋಗಕಾರಕ, ಬುಧ, ಶುಕ್ರ, ಶನಿ ಕ್ರೂರ ಗ್ರಹ, ಬುಧ, ಶುಕ್ರ ಮಾರಕ ಗ್ರಹ. ಹಾಗೆ ಸಿಂಹ ಲಗ್ನಕ್ಕೆ ರವಿ, ಕುಜ ಸೌಮ್ಯ ಗ್ರಹಗಳು, ಕುಜ ಯೋಗಕಾರಕ, ಬುಧ, ಶುಕ್ರ, ಶನಿ ಕ್ರೂರ ಗ್ರಹ, ಬುಧ ಮತ್ತು ಶುಕ್ರ ಮಾರಕ ಗ್ರಹಗಳ ಆಗಿ ಪರಿಣಮಿಸುತ್ತವೆ. ಕನ್ಯಾ ಲಗ್ನಕ್ಕೆ ಶುಕ್ರ ಸೌಮ್ಯ ಗ್ರಹ, ಬುಧ ಶುಕ್ರ ಯೋಗಕಾರಕರು, ಕುಜ, ಚಂದ್ರ, ಗುರು ಕ್ರೂರ ಗ್ರಹ, ಕುಜ ಗುರು ಮಾರಕರಾಗ್ತಾರೆ. ತುಲಾ ಲಗ್ನಕ್ಕೆ ಬುಧ, ಶುಕ್ರ, ಶನಿ ಸೌಮ್ಯ ಗ್ರಹಗಳು, ಚಂದ್ರ, ಬುಧ, ಶನಿ ಯೋಗಕಾರಕರು. ಮೂರು ಜನ ಬರ್ತಾರೆ ಈ ತುಲಾ ಲಗ್ನಕ್ಕೆ. ಚಂದ್ರ, ಬುಧ, ಶನಿ ಮೂರು ಜನ ಯೋಗಕಾರಕರಾಗ್ತಾರೆ. ರವಿ, ಕುಜ, ಗುರು ಕ್ರೂರ ಗ್ರಹಗಳಾಗ್ತಾರೆ. ಗುರು ಮಾರಕನಾಗ್ತಾನೆ. ವೃಶ್ಚಿಕ ಲಗ್ನಕ್ಕೆ ಗುರು, ರವಿ, ಚಂದ್ರ ಸೌಮ್ಯ ಗ್ರಹಗಳು, ರವಿ, ಚಂದ್ರ ಯೋಗಕಾರಕರು, ಬುಧ, ಶನಿ, ಕುಜ ಕ್ರೂರ ಗ್ರಹಗಳು, ಬುಧ, ಶುಕ್ರ ಮಾರಕರಾಗ್ತಾರೆ. ಧನಸ್ಸು ಲಗ್ನಕ್ಕೆ ರವಿ, ಕುಜ ಸೌಮ್ಯ ಗ್ರಹಗಳು, ರವಿ ಕುಜ ಯೋಗಕಾರಕರೂ ಕೂಡ. ಹಾಗೆ ಶನಿ ಶುಕ್ರ ಬುಧ ಕ್ರೂರ ಗ್ರಹಗಳು, ಶುಕ್ರ ಮಾರಕನಾಗ್ತಾನೆ. ಮಕರ ಲಗ್ನಕ್ಕೆ ಬುಧ ಶುಕ್ರ ಶನಿ ಸೌಮ್ಯ ಗ್ರಹಗಳು, ಬುಧ ಮತ್ತು ಶುಕ್ರ ಯೋಗಕಾರಕರು, ಚಂದ್ರ ಕುಜ ಗುರು ಕ್ರೂರ ಗ್ರಹಗಳು, ಕುಜ ಗುರು ಮಾರಕರಾಗ್ತಾರೆ. ಕುಂಭ ಲಗ್ನಕ್ಕೆ ಶುಕ್ರ ಕುಜ ರವಿ ಶನಿ ಇವರು ಸೌಮ್ಯ ಗ್ರಹಗಳು, ಕುಜ ಶುಕ್ರ ಯೋಗಕಾರಕರು, ಗುರು ಚಂದ್ರ ಕ್ರೂರ ಗ್ರಹಗಳು, ಗುರು ಮಾರಕನಾಗ್ತಾನೆ. ಕೊನೆಯದಾಗಿ ಮೀನ ಲಗ್ನಕ್ಕೆ ಕುಜ ಚಂದ್ರ ಸೌಮ್ಯ ಗ್ರಹಗಳು, ಕುಜ ಗುರು ಚಂದ್ರ ಯೋಗಕಾರಕರು, ರವಿ ಬುಧ ಶುಕ್ರ ಶನಿ ಕ್ರೂರ ಗ್ರಹಗಳು, ಬುಧ ಶುಕ್ರ ಶನಿ ಮಾರಕರಾಗ್ತಾರೆ. ಮಾರಕರನ್ನ ನೀವು ಅವಸಾನ ಕಾಲ ಯಾವಾಗ ಬರುತ್ತೆ, ಅಂತಿಮ ಸಮಯ ಯಾವಾಗ ಇವ್ರದ್ದು, ಅವ ದಶಾಭುಕ್ತಿ ನಡೀತಾ ಇದೆಯಾ ಇಲ್ವಾ ಅನ್ನುವಂಥದ್ದನ್ನು ನೋಡಿಕೊಂಡು ಹೇಳಬೇಕು. ಅದರ ಜೊತೆಗೆ ಮರಣಕಾಲವನ್ನು ಗುರುತಿಸಬೇಕಾದ್ರೆ 22ನೇ ದ್ರಿಕಾಣಾಧಿಪತಿಯನ್ನು ಕೂಡ ಪರಿಗಣಿಸಬೇಕಾಗುತ್ತೆ. 22ನೇ ದ್ರಿಕಾಣಾಧಿಪತಿ ಅಂತಂದರೆ ಲಗ್ನದಿಂದ 8ನೇ ಮನೆಗೆ ಬರುವಂತಹದ್ದೇ 22ನೇ ದ್ರಿಕಾಣಾಧಿಪತಿ. ಅದಕ್ಕೆ ಕೆಲವು ಲೆಕ್ಕಾಚಾರಗಳಿವೆ. ಮುಂದಿನ ಸಂಚಿಕೆಯಲ್ಲಿ ಸಮಯ ಸಿಕ್ಕಾಗ ಅದನ್ನು ಯಾವ ರೀತಿ ಲೆಕ್ಕ ಹಾಕಿ 22ನೇ ದ್ರಿಕಾಣಾಧಿಪತಿ ಯಾರು, ಅವನ ದಶಾ ಭುಕ್ತಿ ಯಾವಾಗ ಬರ್ತಾ ಇದೆ, ಆತ ಕುಳಿತಿರುವಂಥದ್ದು ಎಲ್ಲಿ, ಆ ಮಾರಕ ಗ್ರಹಗಳ ದಶಾಭುಕ್ತಿ ನಡೀತಾ ಇರುವಾಗ 22ನೇ ದ್ರಿಕಾಣಾಧಿಪತಿ ಭುಕ್ತಿಯಲ್ಲೋ ಅಂತರ್ಭುಕ್ತಿಯಲ್ಲೋ ಯಾವಾಗ ಬರ್ತಾನೆ, ಯಾವ ಸಮಯಕ್ಕೆ ಬರ್ತಾನೆ ಅನ್ನುವಂಥದ್ದನ್ನು ಕಂಡುಹಿಡಿದಾಗ, ನೋಡಿದಾಗ ಮರಣಕಾಲವನ್ನು ನಾವು ಗುರುತಿಸ್ಬೋದು. ಈ ರೀತಿಯಲ್ಲಿ ಈ ದಿನದ ವಿಚಾರ ನಿಮಗೆ ತಿಳಿಸಿದ್ದೇನೆ. ನಿಮಗಿದು ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಮ್ಮೆ ಸಿಗೋಣ. ಜೊತೆಗೆ ಟೆಲಿಗ್ರಾಮ್ ಆ್ಯಪ್ನಲ್ಲಿಯೂ ಕೂಡ ಸಂಧಿಸೋಣ. ಆದಷ್ಟು ಶೀಘ್ರ ಆ ಆ್ಯಪ್ನಲ್ಲಿ ಜ್ಯೋತಿಷ್ಯದ ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಇನ್ನೂ ವಿಶಾಲವಾಗಿ ಅದರ ಬಗ್ಗೆ ತಿಳಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಅಲ್ಲಿವರೆಗೂ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.